ಎಲ್ಲರಿಗೂ ನಮಸ್ತೆ. ಜೈ ಸಿದ್ಧಿವಿನಾಯಕಾಯ ನಮಃ. ಜೈ ಪ್ರತ್ಯಂಗಿರಾಯ ನಮಃ. ಜೈ ಶರಭೇಶ್ವರಾಯ ನಮಃ. ಜೈ ದತ್ತಾತ್ರೇಯಾಯ ನಮಃ. ರಾಜಕಾರ್ಯಕ್ಕೆ ಸಿದ್ಧಿ ಮಂತ್ರ. ಓಂ ಐಂ ಕ್ಲೀಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೇ ನಮಃ. ಇನ್ನೊಂದು ಸರಿ ಹೇಳ್ತೀನಿ. ಓಂ ಐಂ ಕ್ಲೀಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೇ ನಮಃ. ಈ ಮಂತ್ರವನ್ನು ಖಾಲಿ ಹೊಟ್ಟೆಯಲ್ಲಿ ನಲವತ್ತೊಂದು ದಿನ ಬೆಳಗ್ಗೆ ಸಂಜೆ ನೂರೆಂಟು ಹೇಳಬೇಕು. ಇದು ಹೇಳೋದ್ರಿಂದ ನಿಮ್ಮೆಲ್ಲ ಕಾರ್ಯಗಳು, ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲ ಕ್ಷೇತ್ರದಲ್ಲೂ ನಮಗೆ ಯಶಸ್ಸು ಆಗುತ್ತದೆ, ಸಿದ್ಧಿಯಾಗುತ್ತದೆ. ಎಲ್ಲರಿಗೂ ಶೇರ್ ಮಾಡಿ. ಜೈ ಪ್ರತ್ಯಂಗಿರಾಯ ನಮಃ.